ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಇವತ್ತಿನ ಮುಂದನೆ ಮುಂದಿನ ಕುರುಸ್ತೋತ್ರದ ಗುರುರಾಜರ ಆಂತರ್ಯವನ್ನು ತಿಳಿಯೋಣ. ಪ್ರಿಯೈ ಗುರು ಪ್ರೀತಿಂ ಕುರು ಎಂಬ ಮುಂದಿನ ಕುರುಸ್ತೋತ್ರ ರಾಜರು ಹೇಳ್ತಾರೆ, ಇಷ್ಟವಾದ ವಸ್ತುಗಳಿಂದ ಗುರುಗಳನ್ನು ಸದಾ ಸಂತೋಷಪಡಿಸುವೆನು. ಆಚಾರ್ಯಾಯ ಪ್ರಿಯಂಧನಮಾಹೃತ್ಯ ಪ್ರಜಾತಂತುಮ ವ್ಯವಚೇತ್ಸೀಹಿ ಎಂಬ ಮಾತು. ಆಚಾರ್ಯರಿಗೆ ಇಷ್ಟವಾದ ಧನವನ್ನು ನಾವು ಗುರುದಕ್ಷಿಣೆ ರೂಪವಾಗಿ ನೀಡಬೇಕು. ಗುರುಭಕ್ತಿ ನಮ್ಮ ಜೀವನದಲ್ಲಿ ಪ್ರಧಾನ ಅಂಶವೆನಿಸಿರಬೇಕು ಎಂದು ಹೇಳ್ತಾರೆ. ಪ್ರಧಾನವದೇವ ತದುಕ್ತಂ ಎಂಬ ಸೂತ್ರಕ್ಕೆ ಯಥಾ ಗುರುದತ್ತಂ ತಥೈವ ಭವತಿ ಎಂಬ ಗುರುಗಳಿಗಿರುವ ಮಹತ್ವವನ್ನು ಆಚಾರ್ಯರು ನಿರೂಪಿಸ್ತಾರೆ. ಯಸ್ಯ ದೇವೇ ಪರಾಭಕ್ತಿ ಯಥಾ ದೇವೇ ತಥಾ ಗುರು ತಸ್ಯೈತೆ ಕಥಿತಾಹ್ಯಾರ್ಥ ಪ್ರಕಾಶಾಂತೆ ಮಹಾತ್ಮನಃ ಅಂತ ಎಂದು ಗುರುಗಳಲ್ಲಿ ನಿಷ್ಠನಾದವನಿಗೆ, ಯಾಕೆ ಗುರುಗಳಲ್ಲಿ ನಿಷ್ಠರಾಗಿರಬೇಕು ಅಂತಂದರೆ, ನಾವು ಗುರುಗಳಲ್ಲಿ ಎಷ್ಟು ನಿಷ್ಠರಾಗಿರ್ತೇವೋ ಶಾಸ್ತ್ರಾರ್ಥಗಳು ನಮಗೆ ಅಷ್ಟು ಬೇಗ ತಿಳಿತಾವೆ. ಗುರುಗಳನ್ನು ಸಂತೋಷಪಡಿಸುವುದು ಜೀವನದ ದೊಡ್ಡ ಉದ್ದೇಶವಾಗಲಿ ಎಂಬ ಮಾತನ್ನು ರಾಜರಿಲ್ಲಿ ಹೇಳ್ತಾರೆ. ಇದಕ್ಕೆ ಒಂದು ನಿದರ್ಶನದಂತೆ ಪರಮಾತ್ಮ ಕೃಷ್ಣ ಪರಮಾತ್ಮ ತಮ್ಮ ಗುರುಗಳಿಗೆ ಗುರುಭಕ್ತಿಯನ್ನು ಹೇಗೆ ತೋರಿಸಿದ. ಕೃಷ್ಣ ಬಲರಾಮರಿಗೆ ಉಪನಯನ ಆಯಿತು. ಗರ್ಗಾಚಾರ್ಯರು ಗಾಯತ್ರಿಯನ್ನು ಉಪದೇಶಿಸಿದರು. ಆ ಕಾಲದಲ್ಲಿ ಕಾಶಿ ದೇಶದ ಪಂಡಿತರಾದ ಸಾಂದೀಪಿನಿ ಆಚಾರ್ಯರು ಅವಂತಿಪುರದಲ್ಲಿ ವಾಸ ಮಾಡುತ್ತಿದ್ದರು. ಶ್ರೀ ಕೃಷ್ಣ ಬಲರಾಮರು ಅವರಲ್ಲಿ ಬಂದು ಶಿಷ್ಯವೃತ್ತಿಯನ್ನು ಮಾಡಿ ಸಾಂಗವಾಗಿ ವೇದಾಧ್ಯಯನ ಮಾಡಿದರು. ಗುರುಗಳನ್ನು ಕೇಳಿದರು, ಏನು ಗುರುದಕ್ಷಿಣೆ ಬೇಕು ಎಂದು. ಅವರು ಸಂದೀಪಿನಿ ಋಷಿಗಳು ತಮ್ಮ ಪತ್ನಿಯೊಡನೆ ವಿಚಾರ ಮಾಡಿ ಪ್ರಭಾಸ ಕ್ಷೇತ್ರದಲ್ಲಿ ಸಮುದ್ರದಲ್ಲಿ ಬಿದ್ದು ಮೃತನಾಗಿದ್ದ ತಮ್ಮ ಮಗನನ್ನು ತಂದುಕೊಡಬೇಕು ಎಂಬ ಮಾತನ್ನು ಹೇಳ್ತಾರೆ. ಈ ಶ್ರೀ ಕೃಷ್ಣ ಬಲರಾಮರು ರಥವನ್ನು ಹತ್ತಿಕೊಂಡು ಪ್ರಭಾಸಕ್ಕೆ ಬರ್ತಾರೆ. ಆಗ ಆ ಪ್ರಭಾಸದ ಸಮುದ್ರದಲ್ಲಿ ಸಮುದ್ರದಿಂದ ಸಮುದ್ರರಾಜರು ಪೂಜಾ ಸಾಮಗ್ರಿಗಳನ್ನು ಬಂದು ನಮಸ್ಕಾರ ಮಾಡ್ತಾರೆ. ಸಮುದ್ರರಾಜರು ಹೇಳ್ತಾರೆ, ಸ್ವಾಮಿ, ನಾನು ನಿಮ್ಮ ಗುರುಪುತ್ರನನ್ನು ಎತ್ತಿಕೊಂಡು ಹೋಗಿಲ್ಲ. ಸಾ ಆ ಸಮುದ್ರದಲ್ಲಿ ಪಾಂಚಜನ ಎಂಬ ದೈತ್ಯನು ತಿಮಿಂಗಲ ರೂಪದಿಂದ ಇದ್ದಾನೆ, ಅವನು ಎತ್ತಿಕೊಂಡು ಹೋಗಿದ್ದಾನೆ. ಅವನನ್ನು ಕೊಂದು ಗುರುಪುತ್ರನನ್ನು ನೀವು ಕರೆದುಕೊಂಡು ಹೋಗಿ ಎಂದು ಪ್ರಾರ್ಥನೆ ಮಾಡ್ತಾರೆ. ಶ್ರೀಕೃಷ್ಣ ತಿಮಿಂಗಲದ ಹೊಟ್ಟೆಯನ್ನು ಸೀಳಿದಾಗ ಅಲ್ಲಿ ಗುರುಪುತ್ರನು ಇರುವುದಿಲ್ಲ.
ಒಂದು ಶಂಖವೂ ಇತ್ತು. ಆ ಶ್ರೀಕೃಷ್ಣನು ಆ ಪಾಂಚಜನ್ಯ ಎಂಬ ಶಂಖವನ್ನು ಎತ್ತಿಕೊಂಡು ಬಲರಾಮ ದೇವರೊಡನೆ ಯಮಲೋಕಕ್ಕೆ ಹೋದನು. ಗಟ್ಟಿಯಾಗಿ ಶಂಖವನ್ನು ಊದಿದನು. ಯಮದೇವರು ಶ್ರೀಕೃಷ್ಣ ಬಲರಾಮರನ್ನು ಪೂಜಿಸಿ ಗುರುಪುತ್ರರನ್ನು ಕಳಿಸಿಕೊಡ್ತಾರೆ. ಸತ್ತಿದವನ ಸತ್ತಿದ ದಿನದಂದು ಆ ಬಾಲಕ ಹೇಗೆ ಇದ್ದನೋ ಹಾಗೆಯೇ ಶ್ರೀಕೃಷ್ಣನು ಅವನನ್ನು ಸರಿಪಡಿಸಿ ಗುರುಗಳಿಗೆ ತಂದು ಕೊಡ್ತಾನೆ. ಗುರುಗಳಿಗೆ ಬಹಳ ಸಂತೋಷವಾಯಿತು. ಗುರುಗಳು ಹೇಳ್ತಾರೆ, ನಿಮ್ಮಂಥವರ ಗುರುವಾದ ಮೇಲೆ ಸಿಗದೇ ಇದ್ದದ್ದು ಏನಿದೆ, ನಿಮಗೆ ಎಲ್ಲ ವಿದ್ಯೆಗಳು ಫಲಿಸಲಿ ಎಂದು ತುಂಬು ಹೃದಯದಿಂದ ಆಶೀರ್ವಾದ ಮಾಡಿ ಕಳಿಸಿಕೊಡ್ತಾರೆ. ಹಾಗಾಗಿ ನಾವು ಗುರುಗಳ ನಿಶ್ಚಲವಾದ ಭಕ್ತಿಯನ್ನು ನಾವು ಸದಾ ಮಾಡಬೇಕು ಎಂಬ ಈ ನೀತಿಕತೆಯಿಂದ ನಾವು ಅರ್ಥ ಮಾಡಿಕೊಳ್ಳಬೇಕು.